ನಮಸ್ಕಾರ ವೀಕ್ಷಕರೇ, gkarnataka Power tv ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮಹಿಳೆಯರನ್ನು ಗೌರವಿಸುವುದು ಭಾರತೀಯ ಸಂಸ್ಕೃತಿಯ ಮೂಲ ಧ್ಯೇಯವಾಗಿದೆ. ಮಾಜಿ ಶಾಸಕರಾದ ಈ ಪಾಪರೆಡ್ಡಿ. ರಾಮಾಯಣ ಮಹಾಭಾರತ ಕಾಲದಿಂದಲೂ ಮಹಿಳೆಯರಿಗೆ ಪೂಜ್ಯನೀಯ ಸ್ಥಾನವನ್ನು ಕೊಟ್ಟು ದೇವತೆಯ ರೂಪದಲ್ಲಿ ಗೌರವಿಸುವುದು ಭಾರತೀಯ ಸಂಸ್ಕೃತಿಯ ಮೂಲ ಧ್ಯೇಯವಾಗಿದೆ. ಭೂಮಿಯನ್ನು ಕೂಡ ತಾಯಿ ಎಂದು ಗೌರವಿಸುವುದು, ಶಕ್ತಿಯನ್ನು ಕೂಡ ತಾಯಿಯನ್ನ ಗೌರವಿಸುವುದು, ಜನ್ಮ ಕೊಟ್ಟ ತಾಯಿಯನ್ನ ಗೌರವಿಸುವುದು, ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳಾ ಗೌರವಿಸುವುದು ನಮ್ಮ ಸಂಸ್ಕೃತಿಯ ಭಾಗವಾಗಿದೆ ಎಂದು ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಪಾಪರೆಡ್ಡಿ ಅವರು ಹೇಳಿದರು. ಇಂದಿರಾ ಗಾಂಧಿ ವೃತ್ತಿ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಬೆಂಗಳೂರು ಮತ್ತು ಕೇಂದ್ರ ಬೆಂಗಳೂರು ಎಸ್ಕೆ ಈ ಪ್ಯಾರಾಮೆಡಿಕಲ್ ಕಾಲೇಜು ಇವರ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಜಾನಪದ ಸಂಭ್ರಮ ಮುಖ್ಯ ಅತಿಥಿಗಳಾಗಿ ಮಾತನಾಡಿ, ನಿಜವಾದ ಸಮಾಜದ ಉನ್ನತಿ ಕಾಣಸಿಗುವುದು ದಲಿತ ಸಮಾಜದ ಮಹಿಳೆಯರು ಉನ್ನತ ಶಿಕ್ಷಣ ಪಡೆಯುವುದರ ಜೊತೆಗೆ ಕೌಶಲ್ಯಯುತ ಶಿಕ್ಷಣವನ್ನು ಪಡೆಯುವುದು ಅಗತ್ಯವಾಗಿದೆ. GDA ನರ್ಸಿಂಗ್ನಂತಹ ಶ್ರೇಷ್ಠ ಶಿಕ್ಷಣವನ್ನು ಸಮಾಜದ ಕಲ್ಯಾಣ ಇಲಾಖೆ, ಇಂದಿರಾ ಗಾಂಧಿ ವೃತ್ತಿ ಕೌಶಲ್ಯ ಅಭಿವೃದ್ಧಿ ಕೇಂದ್ರ, ಎಸ್ಕೆಇ ಪ್ಯಾರಾಮೆಡಿಕಲ್ ಕಾಲೇಜು ಹಾಗೂ ಸರ್ಕಾರಿ ಆಸ್ಪತ್ರೆ ಸಂಸ್ಥೆಗಳು ನೀಡುತ್ತಿರುವ ಅತ್ಯುತ್ತಮ ಸೇವೆ ನಾವು ಇಂದು ಕಾಣಬಹುದಾಗಿದೆ. ಇಂದಿರಾ ಗಾಂಧಿಯ ಧೈರ್ಯ ಮತ್ತು ಸಮಾನತೆಯ ಮದರ್ ತೆರೇಸಾ ಅವರು ತ್ಯಾಗ, ರಾಣಿ ಚೆನ್ನಮ್ಮ ಶೌರ್ಯ, ಹೀಗೆ ಹಲವು ಮಹಿಳೆಯರನ್ನು ಉದಾಹರಿಸಬಹುದೆಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜನಪದ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಅಪ್ಪಗೇರಿ ತಿಮ್ಮರಾಜು ಮಾತನಾಡಿ, ರಾಯಚೂರಿನಲ್ಲಿ ಇಂದಿರಾ ಗಾಂಧಿ ವೃತ್ತಿ ಕೌಶಲ್ಯ ಕೇಂದ್ರದವರು ಮಾನವೀಯ ಸೇವೆಯೊಂದಿಗೆ ಹೃದಯದೊಂದಿಗೆ ಸೇವೆಯನ್ನ ನೀಡುತ್ತಿದ್ದಾರೆ. ಆರೋಗ್ಯ ಸೇವೆ ನೀಡುವುದು ಇನ್ನೊಂದು ಜೀವಿಗೆ ಜೀವ ನೀಡಿದಂತೆ ಸರಿ ಎಂದು ತಮ್ಮ ಜಾನಪದ ಶೈಲಿಯೇ ಹಾಡುಗಾರಿಕೆಯಿಂದ ತಿಮ್ಮರಾಜ್ರವರ ಮನಮೋಹಕ ಅಷ್ಟೇ ಅರ್ಥಗರ್ಭಿತವಾದ ಮಹಿಳೆಯರಿಗೆ ಸಂದೇಶ ನೀಡುವ, ಮನಸ್ಸಿಗೆ ಮುದ ನೀಡುವ, ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುವ ಜಾನಪದ ಗೀತೆಗಳು ವಿದ್ಯಾರ್ಥಿಗಳನ್ನು ಮತ್ತು ಸಭಿಕರ ಮೆಚ್ಚುಗೆಗೆ ಪಡೆದವು. ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದ ಜಿಲ್ಲಾ ಕನ್ನಡ ಜಾನಪದ ಪರಿಷತ್ ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರು ಮಾತನಾಡಿ, ಮಹಿಳೆಯರು ಶೌರ್ಯ, ಧೈರ್ಯ ಮತ್ತು ತಾಳ್ಮೆಯವರ ಮೂಲ ಮಂತ್ರವಾಗಬೇಕು, ತ್ಯಾಗ ಸೇವೆಯ ಪ್ರತೀಕವಾಗಬೇಕು. ಮಹಿಳೆಯ ದುಡಿಮೆ ಮತ್ತು ವೇಳೆಗೆ ಬೆಲೆ ಕಟ್ಟಲಾಗದು. ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಅತ್ತೆಯಾಗಿ, ಅಜ್ಜಿಯಾಗಿ, ಮಗಳಾಗಿ, ಸೊಸೆಯಾಗಿ, ಹೀಗೆ ಹಲವಾರು ರೂಪದಲ್ಲಿ ಮನೆ ಬೆಳಗುವ ಸ್ತ್ರೀಯರು ಅವರ ಸೇವೆಯನ್ನ ಪ್ರತಿಯೊಬ್ಬರೂ ಸ್ಮರಿಸಲೇಬೇಕು. ಮಧ್ಯಾಹ್ನ 2 ಗಂಟೆಯಾದರೂ ಎಲ್ಲ ಮಹಿಳೆಯರು, ವಿದ್ಯಾರ್ಥಿನಿಯರು ತಾಳ್ಮೆಯಿಂದ ಕೂತಿದ್ದೀರಿ. ಗ್ರಾಮೀಣ ಮಹಿಳೆಯರ ಹಾಡುಗಳ ಜಾನಪದ ಶೈಲಿಯಲ್ಲಿ ಹಾಡುತ್ತಿರುವುದರಿಂದ ಜಾನಪದ ಸಾಹಿತ್ಯ ಉಳಿದಿದೆ. ಇಂಥ ಜಾನಪದ ಹಾಡುಗಳು ನಮ್ಮ ಮುಂದೆ ಡಾಕ್ಟರ್ ಅಪ್ಪಗಿರಿ ತಿಮ್ಮರಾಜ್ ಅವರು ಹಾಡುವುದರ ಮೂಲಕ ಜಾನಪದ ಸಂಭ್ರಮಾಚರಣೆಗೆ ಕಲೆಯನ್ನ ತರುತ್ತಿರುವುದು ಸಂತೋಷದ ಸಂಗತಿ ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಜಾನಪದ ವಿದ್ವಾಂಸ ಶ್ರೀ ಡಾಕ್ಟರ್ ಶರಣಪ್ಪ ಗೋನಾಳ್ ತರಬೇತಿ ಶಿಬಿರಾರ್ಥಿಗಳಿಗೆ ಶುಭ ಕೋರಿದರು. ಪ್ರಾಸ್ತಾವಿಕವಾಗಿ ಪ್ರಾಚಾರ್ಯ ಡಾಕ್ಟರ್ ಬಾಬುರಾವ್ ಶೇಗುಣಸಿ ಮಾತನಾಡಿದರೆ, ನಿರೂಪಣೆ ಮತ್ತು ವಂದನಾರ್ಪಣೆಯನ್ನು ಪ್ರೊಫೆಸರ್ ಚಂದ್ರಶೇಖರ್ ನೀಡಿದರು. ಒಟ್ಟು 450 ಶಿಬಿರಾರ್ಥಿಗಳ ಅಲ್ಪಾವಧಿಯ ತರಬೇತಿ ಅಧಿಕೃತವಾಗಿ ಮುಕ್ತಾಯಗೊಂಡಿತು.
ಒಂದು ಮಕ್ಕಳೇ, ಈಗಾಗಲೇ ಎಲ್ಲ ಬಹಳ ಸರಿಯಾಗಿ ಮಾತಾಡಿದ್ದಾರೆ. ಬಿರಾದರವರು ಎಲ್ಲ ಹೆಸರು ಹೇಳಿದ್ರು, ಕಿತ್ತೂರು ಚೆನ್ನಮ್ಮ, ಝಾನ್ಸಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ. ಆದರೆ 50 ವರ್ಷದ ಕೆಳಗೆ ಈ ದೇಶವನ್ನು ಆಳಂತ ಇಂದಿರಾ ಗಾಂಧಿ ಅವರ ಹೆಸರು ಹೇಳಲೇಬೇಕು. ನನಗೆ ಭಾವ ಉತ್ತಮ ಕಾರ್ಯಕ್ರಮ ಮಾಡಿದಂಥ ಇಂದಿರಾ ಗಾಂಧಿ ಅವರು ಈ ದೇಶವೇ ನಡೆಸಿದ್ರು. ಅಂತ ಹೆಣ್ಣು ಮಗಳು ಅವರು ಮಾಡಿದಂಥ ಕಾರ್ಯಕ್ರಮಗಳು ಇವತ್ತು ಏನು ಬಡವರು ಬಂದವರೆಲ್ಲ ಹಿಂದುಳಿದಂಥ ಜಾತಿಗಳೆಲ್ಲ ಇರುವಲ್ಲ, ಅವರೆಲ್ಲರಿಗೆ ಧ್ವನಿ ಕೊಟ್ಟಂಥ ಮಹಿಳೆ ಇಂದಿರಾ ಗಾಂಧಿ. ಇಂಥ ನಾಯಕನ ಹೆಸರು ಬಿರಾದರ್ ಹೇಳಿಲ್ಲ. ಅದು ಉತ್ತಮವಾದಂಥ ನಾಯಕಿ. ಆವಾಗಲೇ ಬಡವರು ಹಿಂದುಳಿದಂಥ ಜನಾಂಗ ಮುಂದೆ ಬಂದು ಮಾತಾಡುವಂಥ ಶಕ್ತಿ ಎಲ್ಲರಿಗೂ ಬಂತು. ಎಲ್ಲ ಹಿರಿಯರಿಗೆ ಪೆನ್ಷನ್ ವೇತನ ಕೊಟ್ಟಿದ್ದು, ಪಿಂಚನ್ ಮುದುಕರಿಗೆ ಎಲ್ಲರೂ ಪೆನ್ಷನ್ ಕೊಟ್ಟಿದ್ದು ಇಂದಿರಾ ಗಾಂಧಿ ಅವರು. ಯಾರು ಸಾಲಗಾರರಾಗಿ ಶ್ರೀಮಂತರ ಮನೆಗಳಲ್ಲಿ ಜೀತದಾರರಾಗಿ ದುಡಿತಾ ಇದ್ದರು. ಜೀತ ಪದ್ಧತಿ, ಸಾಲ ತಗೊಳ್ಳಂತ ತಂದೆ ತಾಯಿ ಮಕ್ಕಳೆಲ್ಲ ದುಡಿದಂಥ ವ್ಯವಸ್ಥೆ ಇತ್ತು. ಅವೆಲ್ಲರ ಮುಕ್ತಿಗೊಳಿಸಿದಂಥ ಹೆಣ್ಣುಮಗಳು ಇಂದಿರಾ ಗಾಂಧಿ. ಎಂಥ ಉತ್ತಮ ಕೆಲಸಗಳು ಮಾಡಿದಂಥ, ಎಲ್ಲ ಬಡವರು ಮಾಡಿದಂಥ ಸಾಲಗಳೆಲ್ಲವೂ ಮಾಫು ಮಾಡಿದಂಥ ಹೆಣ್ಣುಮಗಳು. ಆಗ ಹೆಸರು ನೋಡಿದ್ರೆ ಶ್ರೀಮಂತರೆಲ್ಲ ಗಡಗಡ ನಡುಗ್ತಾ ಇದ್ದರು. ಅಂತ ಉತ್ತಮವಾದ ನಾಯಕಿ, ಅಂತ ನಾಯಕಿ ಆಗಬೇಕು. ಇವತ್ತು ನಾಳೆಲ್ಲ 50% ರಿಸರ್ವೇಷನ್ ಬಂದಿದೆ. ನಗರಸಭೆಯಲ್ಲಿ, ತಾಲೂಕು ಪಂಚಾಯತಲ್ಲಿ, ಜಿಲ್ಲಾ ಪಂಚಾಯತಲ್ಲಿ ಎಲ್ಲಲ್ಲಿ 50% ರಿಸರ್ವೇಷನ್. ಇವತ್ತು ಅದು ಸರಿಯಾದ ರೀತಿಯಲ್ಲಿ ಉಪಯೋಗ ಆಗ್ತಾ ಇಲ್ಲ. ಹೆಣ್ಣು ಮಕ್ಕಳು ಆಸೆ ಪಡ್ತಾರೆ, ಅವ್ರ ಗಂಡನ ಬಂದು ಕೂತಿರ್ತಾರೆ. ಮೀಟಿಂಗ್ನಲ್ಲಿ ಹೆಣ್ಣು ಮಕ್ಕಳು ಆಸೆ ಇರ್ತಾರೆ, ಗಂಡು ಮಗ ಬಂದು ಕೂತಿರ್ತಾರೆ. ಯಾರಪ್ಪ ಅಂದ್ರೆ ನಾನು ಹೆಂಡತಿ ಮೆಂಬರ್ ಆಗಿದ್ದಾಗ ನಾನು ಕೂತಿದ್ದೆ ಅಂತ. ಇಂಥ ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಹೋಗಬೇಕು. ಹೆಣ್ಣು ಮಕ್ಕಳು ಬಂದು ಕೊಡುವಂಥ ವ್ಯವಸ್ಥೆ ಆಗಬೇಕು. ಮೀಟಿಂಗ್ನಲ್ಲಿ ಕೂತು ಚರ್ಚೆ ಮಾಡುವಂಥ ವ್ಯವಸ್ಥೆ ಅಂತ ಧೈರ್ಯ ನಿಮ್ಮೆಲ್ಲರಿಗೂ ಬರಬೇಕು. ಮುಂದೆ ಬರುವಂಥ ಪೀಳಿಗೆಗಳು ಉತ್ತಮ ರೀತಿಯಲ್ಲಿ ಬರಬೇಕಾದ್ರೆ ಹೆಣ್ಣುಮಕ್ಕಳು ಧೈರ್ಯ ಬೇಕು, ಧೈರ್ಯದಿಂದ ಮಾತಾಡಬೇಕು. ಯಾರಿಗೆ ಅರ್ಥ ಇಲ್ಲದೆ ಅಂತ ಧೈರ್ಯವನ್ನು ಆ ಭಗವಂತ ನಿಮ್ಮೆಲ್ಲರಿಗೆ ಹೇಳಿ ನಾನು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡಿಕೊಳ್ಳೋದು ನಿಂಗಾರಳ್ಳಿ ಹುಡುಗರು ನಾನು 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 ರಂಗ. ಯಾಕೆ ಈ ಗೀತೆ ಹೇಳೋದಂದ್ರೆ, ಕೈಲಾಸವನ್ನ ಹಿಂದೆ ನಿಂತು ಹೋಗಿರ್ತಾನೆ, ಅವನು ಉಯ್ಯಾಲಾಗ್ತಾನೆ ಬ್ರಿಟಿಷ್. ಒಬ್ಬ ದೊಡ್ಡ ನಾಟಕಕಾರ ಲಂಡನ್ನಲ್ಲಿ ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದ್ರೆ, ಆ ಬಿಳಿ ಜನಕ್ಕೆ, ನಾನು ಹುಟ್ಟಿದ ಒಡ್ರಳ್ಳಿ, ನಾ ಬೆಳೆದದ್ದು ಬ್ಯಾಡಳ್ಳಿ, ನಾ ಮದುವೆಯನ್ನು ಮಾಡಿಕೊಳ್ಳೋದು ನಿಂಗಾರಳ್ಳಿ, ನಾ ತಿಪ್ಪರಳ್ಳಿ ಬೋರಣ್ಣವರ ಅಣ್ಣ ತಮ್ಮ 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 ದೊಡ್ಡ ಮಗ. ಹೌದು, ನಾ ತಿಪ್ಪರಳ್ಳಿ ಬೋರಣ್ಣವರ ಅಣ್ಣ ತಮ್ಮ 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 ದೊಡ್ಡ ಮಗ. ಕಾಕೋ ಕಾಕೋ ಲಾಗು ಸುಳಿ ಮಧ್ಯೆ ಸೊನ್ನೆಗೆ ರೋಗ, ಅದನ್ನ ಓದಿ ಬರ್ದೆ ಬಾಯ್ ಬಿಡೋನು ಬೆಪ್ಪು ನನ್ನ ಮಗ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಆ ಬ್ರಿಟಿಷ್ನವ್ರು ಹೇಳ್ತೀವಿ ಮಾತು. ನಾನು ಕೊಕ್ಕ ರಂಗ, ನಾನು ಕೊಕ್ಕ ರಂಗ, ನಾನು ಹುಟ್ಟಿದ ಹೊಡ್ರಳ್ಳಿ, ನಾ ಬೆಳೆದದ್ದು ಬ್ಯಾಡ್ರಳ್ಳಿ, ನಾನು ಹುಟ್ಟಿದ ಹೊಡ್ರಳ್ಳಿ, ನಾ ಬೆಳೆದದ್ದು ಬ್ಯಾಡ್ರಳ್ಳಿ, ನಾ ಮದುವೆಯನ್ನು ಮಾಡಿಕೊಳ್ಳೋದು ಹಿಂಗಾರಳ್ಳಿ, ನಾ ತಿಪ್ಪರಳ್ಳಿ ಬೋರಣ್ಣವರ ಅಣ್ಣ ತಮ್ಮ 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 ದೊಡ್ಡ ಮಗಳು. ನಾನು ಕೊಕ್ಕ ರಂಗ, ನಾನು ಕೊಕ್ಕ ರಂಗ. ಇಲ್ಲಿ ಸ್ಯಾಗೋಗಪ್ಪ, ಇಲ್ಲಿ ಶೇಖರಪ್ಪ, ಇಲ್ಲಿ ಸ್ಯಾಗೋಗಪ್ಪ, ಇಲ್ಲಿ ಶೇಖರಪ್ಪ, ಎಲ್ಲರೂ ಕಂಡವರೇ ನನ್ನ. ತಿಪ್ಪರಳ್ಳಿ ಬೋರಣ್ಣವರ ಅಣ್ಣ ತಮ್ಮ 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 ದೊಡ್ಡ ಮಗ. ನಾನು ಕೊಕ್ಕ ರಂಗ, ನಾನು ಕೊಕ್ಕ ರಂಗ, ನಾನು ಹುಟ್ಟಿದ ಹೊಟ್ಟಳ್ಳಿ, ನಾ ಬೆಳೆದು ಬ್ಯಾಡ್ರಳ್ಳಿ, ನಾನು ಹುಟ್ಟಿದ ಹೊಟ್ಟಳ್ಳಿ, ನಾ ಬೆಳೆದು ಬ್ಯಾಡ್ರಳ್ಳಿ, ನಾ ಮದುವೆಯನ್ನು ಮಾಡಿಕೊಳ್ಳೋದು ಹಿಂಗಾರಳ್ಳಿ, ನಾ ತಿಪ್ಪರಳ್ಳಿ ಬೋರಣ್ಣವರ ಅಣ್ಣನ್ ತಮ್ಮನ್ ಚಮ್ಮನ್ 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 ದೊಡ್ಡ ಮಗಳು ನೀವೇ ನೀವೇ. ಬಂಡಿ ಚಕ್ರ ಇಲ್ಲದೆ ದೀಪಿಗೆ ಎಣ್ಣೆ ಇಲ್ಲದೆ, ಬಂಡಿ ಚಕ್ರ ಇಲ್ಲದೆ ದೀಪಿಗೆ ಎಣ್ಣೆ ಇಲ್ಲದೆ, ನಾನು ತುಂಬದ ಮೈಸೂರಿಗೆ ಬಂದೆ. ನಾನು ತುಂಬಿದ ಈ ಪ್ಯಾರಾಮೆಡಿಕಲ್ ಕಾಲೇಜಿಗೆ ಬಂದೆ. ಅಲ್ಲಿ ಸಾವಿರ ಪ್ಯಾಕೆಟ್ ತಂದಿರಮ್ಮ, ಹೋಗಿ ಅಂಗಡಿಗೆ ಪ್ಯಾಕೆಟ್, ಉಂಡೆ ಪ್ಯಾಕೆಟ್, ಹಾಲು ಪ್ಯಾಕೆಟ್, ಗೋಧಿ ಪ್ಯಾಕೆಟ್, ಅಕ್ಕಿ ಪ್ಯಾಕೆಟ್, ಖಾರದ ಪುಡಿ ಪ್ಯಾಕೆಟ್, ಎಣ್ಣೆ ಪ್ಯಾಕೆಟ್, ನೀವು ಕೊನೆಗೆ packet. All is coming under my house is packet, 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 packet. ನಿಮ್ಗೆ ಖುಷಿ ಕೊಡ್ತಾ ಇದೆ ನನ್ನ ಸಂಶಯದಲ್ಲಿ ಹೇಳ್ತಾ ಇದ್ದೀನಿ. ಒಬ್ಬ ಟೀಚರ್ ನೋಡಿ ಎಷ್ಟು ಪ್ರಶಾಂತವಾಗಿ ನಿಂತಿದ್ದೀನಿ ನಾನು, ಎಷ್ಟು ನನ್ನ ಮಂದಹಾಸ ನೋಡಿ, ನನ್ನ ಮುಖ ನಿದ್ದೆ ಇಲ್ಲ, ಆದರೂ ಕೂಡ ಎಷ್ಟು ಪ್ರಸನ್ನತೆ ಇದೆ ನನ್ನ ಮನಸ್ಸು ಒಳಗಡೆ. ನನ್ನ ನಿದ್ದೆ ಇಲ್ಲ, ಎಷ್ಟು ಪ್ರಸನ್ನವಾಗಿದ್ದೀನಿ ಅಂದರೆ ಮನಸ್ಸನ್ನ ಪ್ರಸನ್ನವಾಗಿಟ್ಕೊಂಡಾಗ ತುಂಬ ಚೆನ್ನಾಗಿ ನಮ್ಮ ಮೇಷ್ಟ್ರುಗಳು ಪಾಠ ಮಾಡೋದನ್ನ ಕೇಳಬಹುದು. ನಿಮಗೆ ಪ್ರಸನ್ನತೆ ಇಲ್ಲ ಅಂದರೆ ಅವರು 11 ಗಂಟೆಗೆ ನಮ್ಮ ಅಪ್ಪ ಹೌದು, ಈ ರೀತಿ ಈ ನಾಡನ್ನ ಈ ದೇಶವನ್ನ ಕಟ್ಟೋ ಸಾಧ್ಯತೆ ಇದೆ, ಮನೆ ಕಟ್ಟೋ ಸಾಧ್ಯತೆ ಇದೆ, ಅದು ಹೆಣ್ಣು ಮಕ್ಕಳು ಸಾಧ್ಯ. ಈ ಮಾತನ್ನ ಬಹಳ ಗೌರವದಿಂದ ಹೇಳ್ತಾ ಇದ್ದೀನಿ. ಈ ಮಾತನ್ನ ನೀವು ಸರ್ವ ತಗೋಬೇಡಿ, ಸರ್ವ ತಗೋಬೇಡಿ.
SK paramedical ಮತ್ತು ನರ್ಸಿಂಗ್ ಕಾಲೇಜ್ ಹಾಗೂ ವಿಶೇಷವಾಗಿ ನನಗೆ ಹಿರಿಯರು, ಮಾರ್ಗದರ್ಶಕರು, ರಾಯಚೂರಿನಲ್ಲಿ ಸಾಂಸ್ಕೃತಿಕ ಪುಟ್ಟವನ್ನು ಹಾಕಿದಂಥ ಕೀರ್ತಿ, ಈ ಭಾಗದ ಶಾಸಕರಾಗಿದ್ದಾಗ 2007ರಲ್ಲಿ ರಾಯಚೂರಿನ ಜಿಲ್ಲಾ ಉತ್ಸವ ಆಯಿತು. ಆ ಜಿಲ್ಲಾ ಉತ್ಸವದ ಕಾರಣೀಕರ್ತರಂದ್ರೆ ಗೌರವ ಎ ಪಾಪಾರೆಡ್ಡಿಯವರು. ಸಂಸ್ಕೃತ ಜಿಲ್ಲೆಯ ರಾಯಭಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಗೌರವ ಎ ಪಾಪಾರೆಡ್ಡಿ ಸಾಹೇಬರು ಜೊತೆಗೆ ನಿಮ್ಮಲ್ಲಿ ಆಕ್ಟಿವ್ ಆಗಿ ಎ ವಿಟಮಿನ್ ಅಂತ ಹಿಡಿದು ಎ, ಬಿ, ಸಿ ಎಲ್ಲ ವಿಟಮಿನ್ಗಳ ತುಂಬಿ ನಿಮ್ಮನ್ನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಸಾಧಕ ಡಾಕ್ಟರ್ ಬಾಬುರಾವ್ ಸೇನುಷಿ ಅವರೇ, ಜಾನಪದ ಶ್ರೀ ಪ್ರಶಸ್ತಿಯನ್ನು ಪಡೆದಿರುವಂತಹ, ಜನಪದ ಹಾಡುಗಳನ್ನು ಕರಗತ ಮಾಡಿಕೊಂಡಿರುವಂತಹ ಸೋದರರು, ಹಿರಿಯರು ಆಗಿರುವಂತಹ ಗೌರವ ಡಾಕ್ಟರ್ ಅಪ್ಪಗಿರಿ ತಿಮ್ಮರಾಜ್ ಸರ್ ಅವರೇ, ಜೊತೆಗೆ ನನ್ನ ಹಿರಿಯ ಸೋದರರು, ವಿಭಾಗೀಯ ಕನ್ನಡ ಜಾನಪದ ಪರಿಷತ್ತಿನ ಸಂಚಾಲಕರಾಗಿರುವಂತಹ ಡಾಕ್ಟರ್ ಶರಣಪ್ಪ ಗೋನಾಳ್ ಅವರೇ, ಅವ್ರದ್ದು ನಾಳೆ ಹುಟ್ಟುಹಬ್ಬ ಸರ್, 2 ದಿನ ಹಿಂದೆ, ಹೌದಾ? ಎರಡು ನೋಡು, ಅವ್ರ ಆಶೀರ್ವಾದ ತುಂಬಾ ಇವರಿಗೆ. ಇವತ್ತು ನಾವೇನಾದ್ರೂ ಧೈರ್ಯವಾಗಿ ನಿಂತು ಮಾತಾಡ್ತೀವಿ ಅಂದ್ರೆ ಅದಕ್ಕೆ ಅವರ ಆಶೀರ್ವಾದ ನಮಗಿದೆ, ಪಾಪರೆಡ್ಡಿ ಸಾಹೇಬ್ರ ಆಶೀರ್ವಾದ. ಅಷ್ಟು ಧೈರ್ಯವನ್ನು ತುಂಬುವಂತ, 83ರ ಇಳಿ ವಯಸ್ಸಿನಲ್ಲಿ ನಮ್ಮಂತ ಎಳೆಯ ಮನಸ್ಸುಗಳಿಗೆ ಧೈರ್ಯವನ್ನು ತುಂಬುವಂತ ಏಕೈಕ ವ್ಯಕ್ತಿ ರಾಯಚೂರಿನಲ್ಲಿ ಎ ಪಾಪರೆಡ್ಡಿ ಸಾಹೇಬರು ಇವರಿಗೆ ಮಾರ್ಗದರ್ಶನ ನೀಡ್ತಾರೆ. ಇವತ್ತ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಹೌದಾ? ಹೆಣ್ಣು ಸಮಾಜದ ಕಣ್ಣು, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಮನೆಯ ಜ್ಯೋತಿ, ಹೆಣ್ಣು ಸಮಾಜದ ದೀಪ. ಸತ್ಯ. ಹೆಣ್ಣು ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಅತ್ತಿಯಾಗಿ, ಅಜ್ಜಿಯಾಗಿ, ನೆಚ್ಚಿನ ಮಡದಿಯಾಗಿ ಹಲವಾರು ರೂಪಗಳನ್ನು ತಾಳಿ ಸಮಾಜವನ್ನ ಸುವರ್ಣದಂತ ಪ್ರಗತಿಯತ್ತ ಕೊಂಡೊಯ್ಯುವಂತ ಶಕ್ತಿ ಯಾರಿದ್ರೆ ಅದು ಮಹಿಳೆಯರೆಂದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಸ್ತ್ರೀ ಶಕ್ತಿ ದೇಶದ ಶಕ್ತಿ ಅಂತ ಕರೆದರು. ಸ್ತ್ರೀ ಶಕ್ತಿ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳಿದರು. ಗೊತ್ತಲ್ಲ? ಇಡೀ ಕುಟುಂಬವನ್ನು ಶೈಕ್ಷಣಿಕ ವಾತಾವರಣ ಬಿತ್ತುವಂತ ಶಕ್ತಿ ಯಾರಲ್ಲಿ ಅದು ಹೆಣ್ಣಿನಲ್ಲಿ ಮಾತ್ರ ಇದೆ. ಇತಿಹಾಸ ಕಾಲದಲ್ಲಿ ನೋಡಿ, ರಾಣಿ ಚೆನ್ನಮ್ಮ ಒಬ್ಬ ಹೆಣ್ಣು ಮಗಳು, ಸಾಹಸ ಹೆಣ್ಣು ಮಗಳು, ಅಬ್ಬಕ್ಕ, ಬೆಳವಡಿಯ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಜಿಯಾ ಸುಲ್ತಾನ್, ಹೀಗೆ ಇತಿಹಾಸ ಕಾಲದಿಂದಲೂ ರಾಣಿ ಮಾಣಿಯರು ಇವತ್ತ ಧೈರ್ಯವಂತ ಮಹಿಳೆಯರಿದ್ದಾರೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆಟೋ ಡ್ರೈವರ್ ಆಗಿ ಹೊಡೆಯುವಂತ ಹೆಣ್ಣು ಮಗಳು ಇವತ್ತ ಪೈಲಟ್ ಆಗಿ ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ನಾನು ಹೆಮ್ಮೆ ಪಡುವಂತ ಮಾತನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ತೊಟ್ಟಲು ತೂಗುವ ಕೈ ದೇಶವನ್ನೇ ಆಡಳಿತ ಮಾಡಬಲ್ಲದು. ಈ ದೇಶದ ಪ್ರಪ್ರಥಮ ಪ್ರೆಸಿಡೆನ್ಸಿ ಮಾಡುವಂತಹ ರಾಷ್ಟ್ರಪತಿ ದ್ರೌಪದಿ ವರ್ಮ ಅಲ್ವಾ, ಹೆಣ್ಣು ಮಗಳು. ಪ್ರತಿಭಾ ಪಾಟೀಲ್ ರಾಷ್ಟ್ರಪತಿ ಹೆಣ್ಣು ಮಗಳು. ಅಂದರೆ ನಿಮಗೂ ಆ ಶಕ್ತಿ ಇದೆ. ಮಹಾತ್ಮ ಗಾಂಧೀಜಿಯವರು ಮಾತು ಹೇಳ್ತಾರೆ, ಮಧ್ಯರಾತ್ರಿಯಲ್ಲಿ ಒಬ್ಬ ಹೆಣ್ಣು ಮಗಳು ಸ್ವತಂತ್ರವಾಗಿ ತಿರುಗಾಡಿದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರ್ತದೆ. ನಿಮಗೆ ದೊರೆತಿರುವಂತಹ ಸ್ವಾತಂತ್ರ್ಯವನ್ನು, ನಿಮಗೆ ಕೊಟ್ಟಿರುವಂತಹ ಸೌಲಭ್ಯಗಳನ್ನು ಸಕಾರಾತ್ಮಕ ರೀತಿಯಲ್ಲಿ ನೀವು ಬಳಸಬೇಕು. ಅಪ್ಪ ಅಮ್ಮ ಎತ್ತವರಿಗೂ ಒತ್ತವರಿಗೆ ಕೀರ್ತಿ ತರುವಂತಹ ಕೆಲಸವನ್ನು ನೀವು ಮಾಡಬೇಕು. ಕೊಟ್ಟಿರುವ ಶೈಕ್ಷಣಿಕ ಸೌಲಭ್ಯಗಳನ್ನು ಬಳಸಿಕೊಂಡು ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದರೆ ಕಲಿಸಿದಂತಹ ಗುರುಗಳಿಗೂ, ಒತ್ತವರಿಗೂ, ಪಾಲಕರಿಗೂ, ಪೋಷಕರಿಗೂ ಬರ್ತಾ ಇದೆ. ಈ 18 ದಾಟಿದ್ರೆ ಸಾಕು, ಅಥವಾ 18 ಬಂದರೆ ಸಾಕು, ಆ ವಯಸ್ಸಿನ ವಿಚಾರಗಳು ಬೇರೆ ಬೇರೆ ಆಗ್ತವೆ. ಮನಸ್ಸು ನಿಮ್ಮ ಹತೋಟಿಯಲ್ಲಿರಬೇಕು, ಮನಸ್ಸು ನಿಮ್ಮ ಹತೋಟಿಯಲ್ಲಿರಬೇಕು. ಆ ಹತೋಟಿಯಲ್ಲಿ ಮೀರಿದರೆ ನಿಮ್ಮ ಜೀವನ ಬೇರೆ ಬೇರೆ ಆಗ್ತಾ ಇದೆ. ಈ ಮೊಬೈಲ್ ಬಳಕೆ ಮಾಡಿದರೆ ಜ್ಞಾನ ಬರ್ತಾ ಇದೆ, ಇದನ್ನು ದುರ್ಬಳಕೆ ಮಾಡಿದರೆ ಅಡ್ಡ ಪಥವನ್ನು ತುಳಿತಾ ಇದೆ. ಇದು ವಸ್ತು, ಇದು ನನ್ನ ಕೈಲಿದೆ, ಬಳಕೆ ಮಾಡುವುದು ನನ್ನ ಕೈಲಿ ಇರ್ತಾ ಇದೆ. ಹಾಗೆ ಇದನ್ನ ಬಳಕೆ ಮಾಡಬೇಕು ಹೊರತು ದುರ್ಬಳಕೆ ಮಾಡಿಕೊಳ್ಳಬಾರದು. ದುರ್ಬಳಕೆ ಮಾಡಿಕೊಂಡರೆ ಅದು ನಮ್ಮ ಜೀವನವನ್ನು ನಾವೇ ಹಾಳು ಮಾಡಿಕೊಂಡಂತೆ. ಹಾಗೆ ಹೆಣ್ಣಿನ ಜೀವನವು ಸಹ ಅತ್ಯುತ್ತಮವಾಗಿ ಇರಬೇಕು, ಬಾಳಬೇಕು, ಬದುಕಬೇಕು. ಹೆಣ್ಣು ಸಮಾಜದ ಕಣ್ಣು ಎನ್ನುವಂಥದ್ದನ್ನ ತಾವೆಲ್ಲರೂ ತೋರಿಸಿಕೊಡುತ್ತೀರಿ ಎನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯ. ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.